ಕ್ಲಾಸ್ ರೆಕಾರ್ಡ್ ಮಾಡೋದು ನಾನು ಆನ್ ಮಾಡಿಲ್ಲ, ಜಸ್ಟ್ ಆನ್ ಮಾಡ್ತಾ ಇದ್ದೆ. ಮೆಟೀರಿಯಲ್ ಹೇಳ್ತೀನಿ, ಅದೇ ಕ್ಲಾಸನ್ನು ಹೇಳ್ತೀನಿ. ಅದಕ್ಕಾಗಿ ಹಿಂಗೆ ನಮ್ಗೆ ಕ್ರೆಡಿಬಿಲಿಟಿ ಇನ್ಕ್ರೀಸ್ ಆಗಲಿಕ್ಕೆ ನಾವು ಯೂಸ್ ಮಾಡ್ತೀವಿ ಇದು SEO. ಅಂದರೆ it is a cost effective. ಅಂದರೆ ಇದಕ್ಕೆ ನಾವೇನು ಟ್ರಾಫಿಕ್ ಎಷ್ಟು ಬಂದ್ರೂ ನಮಗೇನು ಎಕ್ಸ್ಟ್ರಾ ಕಾಸ್ಟ್ ಏನು ಬಿಡೋದಿಲ್ಲ ಅದಕ್ಕೆ. ಜಸ್ಟ್ ನಾವು ಯಾವ್ದಾದ್ರು ವರ್ಕ್ ಮಾಡ್ತೇವೆ, ವರ್ಕ್ ಬೇಸ್ ಮೇಲೆ ಬರ್ತದೆ. ನಿಮ್ಗೆ 10 ಮೆಂಬರ್ಸ್ ಆರ್ಗಾನಿಕ್ ಬಂದ್ರೂ ನಿಮಗೆ no cost, extra cost. Only one person ಬಂದ್ರೆ ನಿಮ್ಗೇನು ಎಕ್ಸ್ಟ್ರಾ ಸೇಮ್. Because ಎದಕ್ಕಂದ್ರೆ ಅದು ವೆಬ್ಸೈಟ್ ಸರ್ಚ್ ಇಂಜಿನಲ್ಲಿ ಟಾಪ್ ಪೊಸಿಷನಲ್ಲಿ ಇರುತ್ತೆ. ಅದಕ್ಕಾಗಿ ನಿಮ್ಗೇನು ಎಕ್ಸ್ಟ್ರಾ ಕಾಸ್ಟ್ ಏನು ಆಗೋದಿಲ್ಲ. ಎಲ್ಲರೂ ಮೋಸ್ಟ್ ಆಫ್ the people's ಏನು ಮಾಡ್ತಾರೆ ಅಂದರೆ SEO paid ads ಮಾಡಿದ್ರೂ ಮಾಡ್ಲಾರ್ದ್ರೆ ಫಸ್ಟ್ SEO start ಮಾಡಿಬಿಡ್ತಾರೆ. ಒನ್ಸ್ ವೆಬ್ಸೈಟ್ ಸ್ಟಾರ್ಟ್ ಆಗಿದ ತಕ್ಷಣ ನೆಕ್ಸ್ಟ್ ಮಿನಿಟ್ SEO start ಮಾಡಿಬಿಡ್ತಾರೆ. ಆಮೇಲೆ ಅವರು slowly 1 month after 2 months ಆದಮೇಲೆ ಆ್ಯಡ್ಸ್ ಸ್ಟಾರ್ಟ್ ಮಾಡ್ತಾರೆ. ಎದಕ್ಕಂದ್ರೆ ಫಸ್ಟ್ ವೆಬ್ಸೈಟ್ ಎಲ್ಲ ಸೆಟ್ ಆಗಬೇಕು. ಏನೇನು ಪ್ರಾಬ್ಲಮ್ ಇದ್ರೂ 1-2 ಮಂತ್ಸ್ ಆಗುತ್ತೆ ಎಲ್ಲ ಸೆಟ್ ಮಾಡಲಿಕ್ಕೆ. ಟೆಕ್ನಿಕಲ್ ಇಶ್ಯೂಸ್ ಇರ್ತವೆ ವೆಬ್ಸೈಟ್ನಲ್ಲಿ. ನಾವು ವರ್ಕ್ ಮಾಡ್ತಾ ಇದ್ರೆ ಸ್ವಲ್ಪ ಪ್ರಾಬ್ಲಮ್ಸ್ ಬರ್ತಾವೆ ಅದರಲ್ಲಿ. ಅಟ್ಲೀಸ್ಟ್ ಒನ್ ಮಂತ್ ಅಲ್ಲ, ಒನ್ ಮಂತ್ ಗ್ಯಾಪ್ ಬೇಕಾಗುತ್ತೆ SEO work start ಮಾಡಿದ್ಮೇಲೆ. ಅದಕ್ಕೆ ನಾವು ಟೂಲ್ಸ್ನಲ್ಲಿ ನೋಡ್ಕೊಂಡು ಅವೆಲ್ಲ ರೆಕ್ಟಿಫೈ ಮಾಡ್ಬೇಕಂದ್ರೆ ಸ್ವಲ್ಪ ಟೈಮ್ ತಗೊಂತದೆ. ವೆಬ್ಸೈಟ್ ಎಲ್ಲ ಕಂಪ್ಲೀಟ್ ಆದಮೇಲೆ ಫಸ್ಟ್ ಆಡಿಟ್ ಮಾಡಿ ನೆಕ್ಸ್ಟ್ ನಾವು ಸ್ಟಾರ್ಟ್ ಮಾಡಬೇಕು ವರ್ಕ್. ಅದಕ್ಕಾಗಿ ಪೇಯ್ಡ್ ಆ್ಯಡ್ಸ್ ಸ್ವಲ್ಪ ಟೈಮ್ ತಗೊಂತಾರೆ. ಬಟ್ ವೆಬ್ಸೈಟ್ ಕಂಪ್ಲೀಟ್ ಆದ ನೆಕ್ಸ್ಟ್ ಮಿನಿಟ್ ಸ್ಟಾರ್ಟ್ ಮಾಡಿಬಿಡ್ತಾರೆ most of the companies SEO work. ಇದು ನಮ್ಗೆ ಟಾರ್ಗೆಟ್ ಆಡಿಯನ್ಸ್ ಯಾರಿದ್ದಾರೋ ಅವ್ರನ್ನ ಟಾರ್ಗೆಟ್ ಮಾಡಲಿಕ್ಕೆ ಯೂಸ್ ಆಗುತ್ತೆ. ಎದಕ್ಕಂದ್ರೆ ನಾವು ಇವಾಗ ಏನು ಮಾಡ್ತಾ ಇದ್ದೀವಿ, ನಮಗೆ ಜಸ್ಟ್ ನಮ್ಗೆ ಒಂದು ಡಿಜಿಟಲ್ ಮಾರ್ಕೆಟಿಂಗ್ ಏಜೆನ್ಸಿ ಬೇಕಾಗಿದೆ. ಬಟ್ ನಾವೇನು ಬೇಕಾಗುತ್ತೆ ನಾವು ಹುಡುಕ್ತೀವಲ್ಲ ಇಲ್ಲಿ ಗೂಗಲ್ನಲ್ಲಿ. ನಮಗೆ ಏಜೆನ್ಸಿ ಬೇಕಾಗಿದ್ರೆ ನಮ್ಗೆ ಇಲ್ಲಿ ನಾವು ಯಾವುದಾದ್ರೂ ಪರ್ಟಿಕ್ಯುಲರ್ ಕೀವರ್ಡ್ ಹಾಕ್ತೀವಿ, ನಮ್ದು ಬರ್ತದೆ. ಯಾರಾದರೂ ನಿಮ್ಮ ಮ್ಯಾರೇಜ್ ಬ್ಯೂರೋ that ಇದೆಲ್ಲ ಮ್ಯಾರೇಜ್ ಬ್ಯೂರೋ ಇದೆಲ್ಲ ವೆಬ್ಸೈಟ್, ಅದಕ್ಕೆ ನೀವು ಯಾವುದಾದ್ರು ಕೀವರ್ಡ್ ಕೊಡ್ತೀರಾ, ಆ ಕೀವರ್ಡ್ ಬಗ್ಗೆ ಯಾರಾದರೂ ಸರ್ಚ್ ಮಾಡಿದ್ರೆ ನಿಮ್ಮ ವೆಬ್ಸೈಟ್ ಬರ್ತದೆ. ಅವರು ನಮಗೆ ಟಾರ್ಗೆಟ್ ಆಡಿಯನ್ಸ್. ಯಾರಿಗಾದ್ರೂ ಅದು ಮ್ಯಾರೇಜ್ ವೆಬ್ಸೈಟ್ ಯೂಸ್ ಇದೆ ಅವರಿಗೆ ಅವರು ನಮ್ಮ ಟಾರ್ಗೆಟೆಡ್ ಆಡಿಯನ್ಸ್. ಇದು ನಮ್ಗೆ ಹೆಲ್ಪ್ ಆಗುತ್ತೆ. SEO ಮಾಡಿದ್ರೇನೆ ಬರ್ತವೆ, ಇಲ್ಲಾಂದ್ರೆ ಇಲ್ಲಿ ಬರೋದಿಲ್ಲ. ಟಾರ್ಗೆಟ್ ಆಡಿಯನ್ಸ್ಗೆ ನಮ್ಮ ವೆಬ್ಸೈಟ್ ಬರೋದಿಲ್ಲ. ಅದಕ್ಕಾಗಿ SEO ಎಂಬುದು ಯೂಸ್ ಆಗುತ್ತೆ. And it is a long term ಒನ್ಸ್ ನಮಗೆ ಫಸ್ಟ್ ಪೇಜ್ನಲ್ಲಿ ಬಂತಂದ್ರೆ ಬ್ಯಾಕ್ ಹೋಗ್ಲಿಕ್ಕೆ ಭಾಳ ಟೈಮ್ ತಗೊಂತದೆ. ಅದು ಥರ್ಡ್ ಫೋರ್ತ್ ಪೇಜ್ನಲ್ಲಿ ಇದ್ರೆ ಈಸಿಯಾಗಿ ಹೋಗ್ಬಿಡ್ತದೆ. ಬಟ್ ಫಸ್ಟ್ ಪೇಜ್ನಲ್ಲಿ ರ್ಯಾಂಕ್ ಆಗಿದ್ರೆ it will take lot of time to go back. But first ಪೇಜ್ನಲ್ಲಿ ಬರಬೇಕಂದ್ರೆ ನಾವೆಲ್ಲ ಕಾಂಪಿಟೇಷನ್ ಅವ್ರ ಕನ್ನ ಅವರು ಅವ್ರನ್ನ ಎಷ್ಟೇ ಅವರು ಎಷ್ಟು ಮಾಡ್ತಾರೋ ಅದಕ್ಕನ್ನ ಜಾಸ್ತಿ ನಾವು ಮಾಡಬೇಕು. ಅವರು ಹೇಗೆ ಕಂಟೆಂಟ್ ಮಾಡ್ತಾರೆ ಅದಕ್ಕಂತ ಅವ್ರು ಏನು ಮಾಡಬೇಕು. ಇನ್ನೊಂದು ಪ್ರಾಬ್ಲಮ್ ಏನಿರ್ತದೆ, ಅವ್ರು ಯಾವುದಾದ್ರು ಮಾರ್ಕೆಟಿಂಗ್ ಸ್ಟ್ರಾಟಜಿ ಅಪ್ಲೈ ಮಾಡ್ತಾರೆ, ಅದರಲ್ಲಿ ಅವ್ರು ಏನೇನು ಮಿಸ್ ಮಾಡಿದ್ದಾರೆ, ಏನೇನು ಎಲಿಮೆಂಟ್ಸ್ ಅವ್ರು ಮಿಸ್ ಮಾಡಿದ್ದಾರೆ ಅದನ್ನು ಚೆಕ್ ಮಾಡ್ಕೊಂಡು ಆ ಏರಿಯಾನ ನಾವು ಫೋಕಸ್ ಮಾಡಿದ್ರೆ ನಮ್ಮ ವೆಬ್ಸೈಟ್ ಟಾಪ್ನ ಬರಲಿಕ್ಕೆ ಚೆನ್ನಾಗಿರ್ತದೆ. ಅದಕ್ಕೆ ಏನು ಮಾಡ್ಬೇಕಂದ್ರೆ ಕಾಂಪಿಟೇಟರ್ ಅನಾಲಿಸಿಸ್ ಮಾಡ್ಬೇಕು ನಾವು every time. Some business owners ಏನು ಮಾಡ್ತಾರೆ, ಅವ್ರಿಗೆ ಡಿಜಿಟಲ್ ಮಾರ್ಕೆಟಿಂಗ್ ಬಗ್ಗೆ ಏನು ಗೊತ್ತಿರೋದಿಲ್ಲ, ಹೇಗೆ ಮಾಡಬೇಕು ಏನಂತ. ಅವ್ರು ಏನು ಮಾಡ್ತಾರೆ, ಇವತ್ತು ಸ್ಟಾರ್ಟ್ ಮಾಡ್ತಾರೆ, but 20 years 30 years back start ಮಾಡಿದ ವೆಬ್ಸೈಟ್ಸ್ ಇರ್ತವೆ ಅವ್ರಿಗೆ, 20 ಇಯರ್ಸ್ 15. ಆ ವೆಬ್ಸೈಟ್ಸ್ಗೆ ಲಾಟ್ ಆಫ್ ಟ್ರಾಫಿಕ್ ಬರ್ತಾ ಅವರು ಟಾಪ್ನಲ್ಲಿ ಇರ್ತಾರೆ. ಅವರಿಗೆ ಟಾರ್ಗೆಟ್ ಮಾಡಿದ್ರೆ ಅವ್ರು ಹೇಗೆ ಮಾಡ್ತಾರೋ ಹಾಗೆ ಮಾಡ್ಬೇಕು, ಅವ್ರು ಯಾವ ಲಿಂಕ್ ಯೂಸ್ ಮಾಡ್ತಾರೋ ಅದೇ ಲಿಂಕ್ ನೀವು ತಗೊಂಡು ಮಾಡಬೇಕು, ಈ ತರಹ ಕೊಡ್ತಾರೆ ನಮ್ಗೆ ಟಾರ್ಗೆಟ್. ಬಟ್ ಅವರು trustworthy, they are proven in market. Lot of people ಏನು ಮಾಡ್ತಾರೆ, ಆಲ್ರೆಡಿ ಮಾರ್ಕೆಟ್ನಲ್ಲಿ ಎಸ್ಟಾಬ್ಲಿಷ್ ಆದ ಕಂಪ್ನಿಗೆ ಹೋಗ್ತಾರೆ. ಇವತ್ತು ನೀವು ಬಂದರೆ ಕಂಪ್ನಿಗೆ ಅಷ್ಟು ಹೋಗೋದಿಲ್ಲ ಅಲ್ಲ ಯಾವುದಾದ್ರು. ಇದು ಓಕೆ, ಇದು this is trustworthy, ನಮ್ಗೆ ರಿಸ್ಕ್ ಇರೋದಿಲ್ಲ, ಇದು ಕಂಪ್ನಿಗೆ ಬರ್ಬೇಕಂತ. ಆ ಥರ ಟ್ರಾಫಿಕ್ ಬರ್ಬೇಕಂದ್ರೆ ನಾವು ಆ ಥರ ಟ್ರಸ್ಟ್ ಕ್ರಿಯೇಟ್ ಮಾಡ್ಬೇಕು ಫಸ್ಟ್. ಆ ಥರ ಕ್ರಿಯೇಟ್ ಮಾಡಿ ಎಲ್ಲ ಆ್ಯಂಗಲ್ಸ್ನಲ್ಲಿ ಅವಾಗ ನಾವು ಅವ್ರಿಗೆ ಕಾಂಪಿಟೇಷನ್ ಆಗಿ ತಗೊಂಡ್ರೆ ನಮಗೆ ಬರ್ತವೆ. ಇಲ್ಲ ಅವ್ರು ಹೇಗೆ ಮಾಡ್ತಾರೆ ಅದೇ ಮಾಡ್ಬೇಕಂದ್ರೆ ಅದು ಆಗೋದಿಲ್ಲ. ತಗೋಬೇಕು, ಅವ್ರು ಹೇಗೆ ಮಾಡ್ತಾರೆ ಅಂತ ಒಂದು ಐಡಿಯಾ ತಗೊಂಡು ನಾವು ಮಾಡಬೇಕು. ಬಟ್ ಅವರು ಯಾವ ಕಂಟೆಂಟ್ ಮಾಡ್ತಾರೆ ಸೇಮ್ ಅದೇ ಕಂಟೆಂಟ್ ಕಾಪಿ ಮಾಡ್ರಿ ಈ ಥರ ಹೇಳ್ತಾರೆ, ಅದು ಕರೆಕ್ಟ್ ಇಲ್ಲ. ಕಂಟೆಂಟ್ ಕಾಪಿ ಮಾಡ್ರಿ, ಅವ್ರು ಏನ ಯಾವ ತರಹ ಆರ್ಟಿಕಲ್ಸ್ ಹಾಕ್ತಾ ಇದಾರೆ ಅದು ಸೇಮ್ ಅದೇ ತರಹ ಆರ್ಟಿಕಲ್ಸ್ ನಮ್ಗೆ ಹಾಕ್ರಿ ಈ ಥರ ಅಂತಾರೆ, ಅದು ಕರೆಕ್ಟ್ ಇಲ್ಲ. ಆಲ್ರೆಡಿ ಅವರು ಯೂಸ್ ಮಾಡಿಬಿಟ್ಟಿದ್ದಾರೆ, ನಮ್ಗೇನು ಯೂಸ್ ಆಗುತ್ತೆ ಸೇಮ್ ತಗೊಂಡು ನಾವು ಯೂಸ್ ಮಾಡಿದ್ರೆ? ಆ ಥರ ಮಾಡಬೇಡಿ. ಬಟ್ ತಗೋಬೇಕು, ಅವ್ರು ಯಾವ ಥರ ಮಾಡಿದ್ದಾರೆ, ಒಂದು ಏರಿಯಾ ಕವರ್ ಮಾಡಿದ್ದಾರೆ, ಓಕೆ, ನಾವು ಆ ಏರಿಯಾನ ಏನಾದರೂ ಸಪ್ರೇಟ್ ಏನಾದರೂ ವೇ ನಾವು ಕವರ್ ಮಾಡಬೇಕು. ಓಕೆ, ನಾವು ಇವಾಗ ಒಂದು ಬ್ಯಾಂಗ್ಳೂರ್ನಲ್ಲಿ ನಮಗೆ ಕ್ಲೈಂಟ್ಸ್ ಬೇಕಾಗಿದ್ದಾರೆ, ನಾವು ಬ್ಯಾಂಗ್ಳೂರ್ ಏರಿಯಾ ಟಾರ್ಗೆಟ್ ಮಾಡ್ತಾ ಇದ್ದೀವಿ. ಸೇಮ್ ಕಂಪನಿಯವರು ಬ್ಯಾಂಗ್ಳೂರ್ ಏರಿಯಾನಲ್ಲಿ ಟಾರ್ಗೆಟ್ ಮಾಡ್ತಾರೆ, ಬಟ್ ಅವರೇನು ಲಾಟ್ 10-15 ಇಯರ್ಸ್ ಬ್ಯಾಕ್ ಅವ್ರು ಮಾರ್ಕೆಟ್ನಲ್ಲಿ ಇದ್ದಾರೆ, ಅವ್ರೆಲ್ಲರಿಗೂ ಗೊತ್ತು, ಯಾರಾದ್ರೂ ಡೈರೆಕ್ಟಾಗಿ ಹೋಗ್ಬಿಡ್ತಾರೆ ಅವ್ರ ಹತ್ರ. ಮತ್ತು ನಾವು ಮಾಡ್ಬೇಕಂದ್ರೆ ಈ ಕಂಪನಿ ಹೇಗೆ ಮಾಡ್ತದ ಆ ತರಹ ಸಿಮಿಲರ್ ಆಗಿ ನಾವು ಮಾಡ್ಬೇಕು, but same as it is ನಾವು ತಗೋಬಾರ್ದು. ಅವ್ರ ಐಡಿಯಾಸ್ ತಗೋಬೇಕು, ಅದಕ್ಕಿಂತ ಸ್ವಲ್ಪ ಗ್ರೇಟ್ ಕ್ರಿಯೇಟಿವಿಟೀಸ್ ಮಾಡಬೇಕು, ಗ್ರೇಟ್ ಕಂಟೆಂಟ್ ಬರಬೇಕು, ಅವಾಗ ನಾವು ಅವ್ರನ್ನ ಬೀಟ್ ಮಾಡ್ಲಿಕ್ಕೆ ಚಾನ್ಸ್ ಇರುತ್ತೆ. ಬಟ್ ಅವ್ರಿಗೆ ಸೇಮ್ ಟೈಟಲ್ಸ್ ಅವೇ ತಗೊಳೋದು, ಕಂಟೆಂಟ್ ಸೇಮ್ ತಗೊಳೋದು, ಈ ತರಹ ನಾವು ಮಾಡಬಾರ್ದು.
And oh, ಇದು help this SEO overall, it helps our grow our business in online effectively. This but ಇದು will take time to work. Ad ಏನು ಮಾಡ್ಬಿಡ್ತೀವಿ, 1 hour 2 hour ನೀವು ವರ್ಕ್ ಮಾಡಿದ್ರೆ ಫಿನಿಶ್ ಆಗಿಬಿಡುತ್ತೆ. ಆ್ಯಡ್ ಕ್ರಿಯೇಟ್ ಮಾಡೋದು ಎಲ್ಲ ವರ್ಕ್ ನಿಮ್ಗೆ 1 ಅವರ್ 2 ಅವರ್ಸ್ನಲ್ಲಿ ಮಾಡ್ಬೋದು. ಬಟ್ SEO ಮಾಡ್ಬೇಕಂದ್ರೆ ನಿಮ್ಗೆ ಲಾಟ್ ಆಫ್ ಟೈಮ್ ತಗೊಂತದೆ. ಯಾಕಂದ್ರೆ ನಾವು ಫಸ್ಟ್ ಕೀವರ್ಡ್ ರಿಸರ್ಚ್ ಮಾಡಬೇಕು. ಕೀವರ್ಡ್ ರಿಸರ್ಚ್ ಮಾಡಲಿಕ್ಕೆ ಟೈಮ್ ತಗೊಂತದ. ಆಮೇಲೆ ಕೀವರ್ಡ್ಗೆ ಕಂಟೆಂಟ್ ಟೈಟಲ್ಸ್ ಬರಿಬೇಕು, ಆಮೇಲೆ ಕಂಟೆಂಟ್ ಬರಬೇಕು. ಇದೆಲ್ಲ ಮಾಡಿ ನಾವು ವೆಬ್ಸೈಟ್ನಲ್ಲಿ ಅಪ್ಡೇಟ್ ಮಾಡಿದ್ಮೇಲೆ ಆಮೇಲೆ ಬ್ಯಾಕ್ ಲಿಂಕ್ಸ್ ಕ್ರಿಯೇಟ್ ಮಾಡಬೇಕು. ಬ್ಯಾಕ್ ಲಿಂಕ್ಸ್ ಕ್ರಿಯೇಟ್ ಮಾಡ್ಬೇಕಂದ್ರೆ ಲಾಟ್ ಆಫ್ ಪ್ರಾಸೆಸ್ ಇದೆ. ಅದೆಲ್ಲ ಮಾಡ್ಬೇಕಂದ್ರೆ ಲಾಟ್ ಆಫ್ ಟೈಮ್ ತಗೊಂತದೆ ಇದಕ್ಕೆ. ಮಾರ್ಕೆಟ್ನಲ್ಲಿ ಇವಾಗ ಹೆಂಗಿರ್ತದೆ ಅಂದ್ರೆ ನಮ್ಗೆ SEO work lot of work ಇರ್ತದೆ SEO. But ads ನಾವು ಇಲ್ಲಿ ಜಾಬ್ ಸರ್ಚ್ ಮಾಡಿದ್ರೆ ಒಂದು ಅರ್ಥ ಆಗುತ್ತೆ. ಏನಂದ್ರೆ most of the companies looking for only SEO. Ads and Google ads, Facebook ads ಕಂಪನಿಗಳು ಕಮ್ಮಿ ಇರ್ತವೆ. ಅದಕ್ಕಾಗಿ ಅವಾಗ ನಮ್ಗೆ ಏನ ಅರ್ಥ ಆಗುತ್ತೆ ಅಂದ್ರೆ most of the companies looking for SEO and every company is looking for first basics SEO. ಇಲ್ಲೇನಾದ್ರೆ where we are using SEO ಅಂದ್ರೆ SEO ಎಲ್ಲೆಲ್ಲಿ ಯೂಸ್ ಆಗುತ್ತೆ ಅಂದ್ರೆ, SEO ಅಂದ್ರೆ ಸರ್ಚ್ ಇಂಜಿನ್ ಆಪ್ಟಿಮೈಸೇಷನ್. ಎಲ್ಲೇ ಜಸ್ಟ್ ಆಪ್ಟಿಮೈಸೇಷನ್ ಅಂದ್ರೆ ನಮ್ಗೆ ಕಾಣಿಸಂಗ್ ಮಾಡ್ಬೇಕು ಅಷ್ಟು optimise. Various digital platforms like ವೆಬ್ಸೈಟ್ನ optimise ಮಾಡಲಿಕ್ಕೆ SEO use ಮಾಡ್ತೀವಿ. And content marketing ಮಾಡಲಿಕ್ಕೆ SEO strategies use ಮಾಡ್ತೀವಿ. ಯಾಕಂದ್ರೆ ಕಂಟೆಂಟ್ ಆಪ್ಟಿಮೈಸ್ ಮಾಡ್ಬೇಕಂದ್ರೆ ನಾವು ಬ್ಲಾಗ್ಸ್ ಅಂದ್ರೆ ಇವು ಟೂ ಟೈಪ್ಸ್ ಬ್ಲಾಗ್ಸ್ ಇರ್ತವೆ sir. One is the Blogger site ನಲ್ಲಿ ನಾವು ಬ್ಲಾಗ್ಸ್ ಮಾಡ್ಬೋದು, ನಮ್ಮ ವೆಬ್ಸೈಟ್ ನಲ್ಲಿ ಬ್ಲಾಗ್ಸ್ ಇರ್ತವೆ. ಅಂಡ್ ನೆಕ್ಸ್ಟ್ ಆರ್ಟಿಕಲ್ಸ್ ಇರ್ತವೆ, ಆರ್ಟಿಕಲ್ ಸಬ್ಮಿಷನ್ ಸೈಟ್ಸ್ ಇರ್ತವೆ ಸಪರೇಟ್. ನಮ್ಮ ವೆಬ್ಸೈಟ್ ನಲ್ಲಿ ಆರ್ಟಿಕಲ್ ಸೆಕ್ಷನ್ ಹಾಕೋಬಹುದು. And landing pages ಅಂದ್ರೆ ನಾವು ಸಪರೇಟ್ ಆಗಿ ಕ್ರಿಯೇಟ್ ಮಾಡಬೇಕು. ಇದು ಅಂಡ್ ಇಮೇಜಸ್, ವಿಡಿಯೋಸ್ ಇದೆಲ್ಲ ಕಂಟೆಂಟ್ ಮಾರ್ಕೆಟಿಂಗ್ ಕವರ್ ಆಗುತ್ತೆ ಇದರಲ್ಲಿ. ಇದನ್ನ ಆಪ್ಟಿಮೈಸೇಷನ್ ಮಾಡ್ಬೇಕು. ಇದು ನಾವೇನು ಆ್ಯಡ್ ಮಾಡೋದು, ಪೇಯ್ಡ್ ಮಾಡೋದು ಏನಿಲ್ಲ. Only SEO type like submissions ಮಾಡ್ಬೇಕು ಇವೆಲ್ಲ. ಇದನ್ನು ಫ್ರೀ ಆಫ್ ಕಾಸ್ಟ್. ಅಂದ್ರೆ e commerce product pages, e commerce product ಅಂದ್ರೆ ಎವ್ರಿ ಪೇಜ್, ಎವ್ರಿ ಪ್ರಾಡಕ್ಟ್ ಮಾಡ್ಬೇಕು. ಇದಕ್ಕೆ ಡಿಫ್ರೆಂಟ್ SEO ಇರುತ್ತೆ. ಅಂಡ್ ಪ್ರಾಸೆಸ್ ಸೇಮ್ ಇರುತ್ತೆ, ಬಟ್ ಇದಕ್ಕೆ ಜಾಸ್ತಿ ಮಾಡ್ಬೇಕಾಗತ್ತೆ. ಲೈಕ್ ರಿವ್ಯೂಸ್ ಮಾಡಬೇಕು ಅಂಡ್ ಟೈಟಲ್ಸ್, ಪ್ರೈಸಸ್, ಡಿಸ್ಕ್ರಿಪ್ಷನ್, ಅದಕ್ಕೆಲ್ಲ ಕಂಟೆಂಟ್ ಭಾಳ ಇರ್ತಲ್ಲ ಅದಕ್ಕೆ. ಈ e commerce normal service websites ಮಾಡೋದು ಈಸಿ ಇರುತ್ತೆ. ಇ ಕಾಮರ್ಸ್ ವೆಬ್ಸೈಟ್ಗೆ SEO ಮಾಡೋದು ಸ್ವಲ್ಪ ಡಿಫಿಕಲ್ಟ್ ಆಗಿರುತ್ತೆ.
ಎಲ್ಲ ಪಾಯಿಂಟ್ ಆಫ್ ವ್ಯೂನಲ್ಲಿ ಮಾಡಬೇಕಲ್ಲ ಅವರಿಗೆ. ಲೈಕ್ ಸಮ್ ಪರ್ಸನ್ಸ್ ಏನು ಸರ್ಚ್ ಮಾಡ್ತಾರೆ, ಟೂ ಪ್ರಾಡಕ್ಟ್ಸ್ ಇರ್ತವೆ, ಅವರ ಟೂ ಪ್ರಾಡಕ್ಟ್ಸ್ ಸೇಮ್ ಇರ್ತವೆ, which product best ಅಂತ ಸರ್ಚ್ ಮಾಡ್ತಾರೆ. ಆದರೆ ವಿಚ್ ಪ್ರಾಡಕ್ಟ್ನಲ್ಲಿ ಜಾಸ್ತಿ ರಿವ್ಯೂಸ್ ಬರ್ತವೆ ಅದಕ್ಕೆ ಸೆಲೆಕ್ಟ್ ಮಾಡೋರು ಇರ್ತಾರೆ. ಪ್ರೈಸ್ ಮಾಡಬೇಕಾಗುತ್ತೆ, two products comparison, two product which is the best price ಅಂತ ಈ ತರಹ ಮಾಡಬೇಕು. ಅಂಡ್ ಟೂ ಕಂಪನೀಸ್ಗೆ ಪ್ರೈಸಸ್ ಕೊಡ್ತಾರೆ. ಸೊ ಇವಾಗ ಏನು ಬಂದಂದ್ರೆ ಸ್ಟಾರ್ಟ್ಅಪ್ಸ್ ಬಂದಿದ್ದಾವೆ. ಟೂ ಕಂಪನಿ ಪ್ರಾಡಕ್ಟ್ಸ್ ಅವ್ರು ಅವ್ರ ವೆಬ್ಸೈಟ್ನಲ್ಲಿ ಹಾಕಿದ್ರೆ which is the best ಅಂತ ಅವ್ರು ಹೇಳ್ಕೊಡ್ತಾರೆ. ಅವ್ರು ಏನು ಬ್ಯಾಕ್ ಎಂಡ್ನಲ್ಲಿ ವರ್ಕ್ ಮಾಡ್ತಾರೆ, ಅವರು ಈ ಎರಡು ಕಂಪನಿ ಪ್ರಾಡಕ್ಟ್ಸ್ ತಗೊಂಡು ಅವ್ರ ಕಂಪನಿಯಲ್ಲಿ ಎಲ್ಲ ಇದು SEO work ಮಾಡಿಬಿಡ್ತಾರೆ. ಅವಾಗ ನಾವು ಹೋಗಿ ಅಲ್ಲಿ ಸರ್ಚ್ ಮಾಡಿದ್ರೆ ಅದು ಟೂ ಕಂಪನಿ ಪ್ರಾಡಕ್ಟ್ಸ್ ಅಲ್ಲಿ which company product is the best price and which company product is less price or which company giving the good rate products like that. ಈ ತರಹ ನಾವು ಒಂದು ಸ್ಟಾರ್ಟ್ಅಪ್ ಸ್ಟಾರ್ಟ್ ಮಾಡಿ ಅವರು ಎರ್ನ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದೆ. ಈ ತರಹನು ಮಾಡ್ಬೋದು ಇ ಕಾಮರ್ಸ್ ವೆಬ್ಸೈಟ್ನಲ್ಲಿ. ಬಟ್ SEO is ಸ್ವಲ್ಪ ಡಿಫಿಕಲ್ಟ್ ಆಗಿರುತ್ತೆ ಇದಕ್ಕೆ. ಆ್ಯಂಡ್ ಲೋಕಲ್ ಲಿಸ್ಟಿಂಗ್ಸ್ ಮಾಡಬೇಕು. ಇದು ನಾವು ಲೋಕಲ್ನಲ್ಲಿ ನಮ್ಮ ಬಿಸ್ನೆಸ್ ಆಪ್ಟಿಮೈಸೇಷನ್ ಮಾಡಬೇಕಂದ್ರೆ ಲೋಕಲ್ ಲಿಸ್ಟಿಂಗ್ಸ್, ಇದಕ್ಕೂ ಲೋಕಲ್ ಲಿಸ್ಟಿಂಗ್ SEO ಅಂತಾರೆ, ಇದಕ್ಕೂ ಮಾಡ್ಬೋದು. ಇದಕ್ಕೂ ಗೂಗಲ್ ಮೈ ಬಿಸ್ನೆಸ್ ಪ್ಲೇಸ್ ಅಂತ ಅವರೇ ಫ್ರೀ ಟೂಲ್ ಇರುತ್ತೆ ಗೂಗಲ್ ಅವ್ರದ್ದು, ಅದರಲ್ಲಿ ನಾವು ನಮ್ಮ ವೆಬ್ಸೈಟ್ನ ಆ್ಯಡ್ ಮಾಡಬೇಕು, ನಮ್ಮ ವೆಬ್ಸೈಟ್ ಅಡ್ರೆಸ್, ಫೋನ್ ನಂಬರ್ ಎಲ್ಲ. And social media optimization. Social media optimization ಅಂದರೆ ನಮ್ಮ ಸೋಷಿಯಲ್ ಮೀಡಿಯಾ ಪೇಜಸ್ ಇರ್ತಾವಲ್ಲ, ವೆಬ್ ಪೇಜಸ್. ಸರ್ ಕೇಳಿಸ್ತದ? ಹಲೋ hello sir, hello.
ಏನಾಯ್ತು ಮೇಡಮ್, ಕಟ್ ಆಗ್ಬಿಡ್ತು?
ಓ <laughs> ಇಲ್ಲ ಇದು ನೀವು
ಇಲ್ಲ, ಒಮ್ಮೆ ಇದು ಆಗ್ಬಿಡ್ತು, ಆಫ್ ಆಯ್ತು.
ಓಕೆ ಓಕೆ, ಏನು ಪ್ರಾಬ್ಲಮ್ ಇಲ್ಲ, ನಿಮ್ಮ may be net problem I think. ಇದೇನಂದ್ರೆ ನಮಗೆ ಸೋಷಿಯಲ್ ಮೀಡಿಯಾನಲ್ಲಿ ನಾವು ಬಯೋ ಮತ್ತೆ ಹೇಳಲೆ ಸರ್ ಒಂದ್ಸತಿ?
ಇದು ಆಯ್ತು, ಬೇರೆ.
Local optimisation. ಹಾಂ, local optimisation Google My Business Place ಅಂತ ಒಂದು ಅವರು ಒಂದು ಟೂಲ್ ಇರುತ್ತೆ ನಮ್ಗೆ ಬಿಸ್ನೆಸ್ ಮಾಡಲಿಕ್ಕೆ, ಅದರಲ್ಲಿ ನಾವು ಆ್ಯಡ್ ಮಾಡ್ಬೇಕು ನಮ್ಮ ಲೋಕಲ್ ಇಲ್ಲಿ ನಮ್ಮ ಫಿಸಿಕಲ್ ಅಡ್ರೆಸ್ ಇದೆಲ್ಲ ಮಾಡಬೇಕು.
ಹಾ ಹಾ.
ಆ ಫಿಸಿಕಲ್ ಅಡ್ರೆಸ್ ಇಲ್ಲ ಅಂದ್ರೂ ನಾವು ಯಾವುದಾದ್ರು ಕೊಟ್ಟಿದ್ರು ಕಂಪ್ಲೀಟ್ ಇಲ್ಲ ಅಂದ್ರೆ ನಮ್ಗೆ ರಿಲೇಟೆಡ್ ಅಡ್ರೆಸ್ ಲೈಕ್ ಕೊಟ್ಟಿದ್ರೂ ನಮಗೆ ಮಾಡ್ಬೋದು ಆ ತರಹ ಇವಾಗ.
ಇನ್ನೊಂದು ಸೋಷಿಯಲ್ ಮೀಡಿಯಾ ಆಪ್ಟಿಮೈಸೇಷನ್ ಅಂದ್ರೆ ಹೇಗೆ ಮಾಡಿದೆ ಅಂದ್ರೆ, ಸೋಷಿಯಲ್ ಮೀಡಿಯಾ ಪೇಜಸ್ನಲ್ಲಿ ನಾವು ಬಯೋಡೇಟಾ ಹೇಳ್ತೀವಿ ಅಂಡ್ ಪೋಸ್ಟ್ಸ್, ಈ ಡಿಸ್ಕ್ರಿಪ್ಷನ್ಸ್, ಈ ಅದರಲ್ಲಿ ಕೂಡ ಎಲ್ಲ ಫೀಲ್ಡ್ಸ್ ಕೊಡ್ತಾರೆ. ಲೈಕ್ ವೆಬ್ಸೈಟ್ ಆ್ಯಡ್ ಮಾಡೋದು, ಸೋಷಿಯಲ್ ಮೀಡಿಯಾ ಲಿಂಕ್ಸ್ ಆ್ಯಡ್ ಮಾಡೋದು, ನಾವು ಪ್ರಾಡಕ್ಟ್ಸ್ ಸರ್ವಿಸಸ್ ಏನೇನಿರ್ತೋ ಅವೆಲ್ಲ ಆ್ಯಡ್ ಮಾಡಬೇಕು ಸೋಷಿಯಲ್ ಮೀಡಿಯಾ ಆಪ್ಟಿಮೈಸೇಷನ್ ಅಂದ್ರೆ ಫಸ್ಟ್. ಅಂಡ್ ನಾವು ಪೋಸ್ಟ್ಸ್ ಕ್ರಿಯೇಟ್ ಮಾಡಿ ಎವ್ರಿ ಡೇ ನಾವು ಶೇರ್ ಮಾಡಬೇಕು ಗ್ರೂಪ್ಸ್ನಲ್ಲಿ. ಇದು ಎಲ್ಲ ಕಂಪ್ಲೀಟ್ SEO ಕಾನ್ಸೆಪ್ಟ್ನಲ್ಲಿ ಬರ್ತವೆ ಇವೆಲ್ಲ. ಇಲ್ಲಿ ಏನಂದ್ರೆ ನಮಗೆ overall SEO 3 types ಇರುತ್ತೆ ಸರ್. ಫಸ್ಟ್ ಇದರಲ್ಲಿ 3 ಟೈಪ್ಸ್ ಏನಂದ್ರೆ, one is the white hat SEO and one is the black hat SEO and another one is grey hat SEO. ಹೇಳ್ತೀನಿ ಸರ್. ಅದು ನಮ್ಗೆ ವೈಟ್ ಹ್ಯಾಟ್ SEO ಅಂದ್ರೆ ಇಷ್ಟು ತನಕ ನಾವು ಯಾವ್ದಾದ್ರೂ ಡಿಸ್ಕಸ್ ಮಾಡಿದೇವೋ ಇದೆಲ್ಲ ವೈಟ್ ಹ್ಯಾಟ್ SEO ಅಂತ ಹೇಳ್ತಾರೆ. ಇದಕ್ಕೆ ಏನಂದ್ರೆ ಗೂಗಲ್ ಅವ್ರು ಯಾವ್ದಾದ್ರು ರೂಲ್ಸ್ ಕೊಡ್ತಾರೆ ಹೇಗೆ ಮಾಡಬೇಕು ವೆಬ್ಸೈಟ್ಗೆ ವರ್ಕ್ ಅಂತ, ಅದನ್ನು ಮಾಡೋದು ವೈಟ್ ಹ್ಯಾಟ್ SEO ಅಂತ ಹೇಳ್ತೀವಿ ಅದಕ್ಕೆ. ಇದರಲ್ಲಿ ಬ್ಲ್ಯಾಕ್ ಹ್ಯಾಟ್ SEO ಅಂದ್ರೆ ಗೂಗಲ್ ಯಾವ್ದಾದ್ರು ಮಾಡಬೇಡ್ರಿ ಅಂತ ಹೇಳ್ತಾರೋ ಅವೆಲ್ಲ ಮಾಡೋದು ಬ್ಲ್ಯಾಕ್ ಹ್ಯಾಟ್ SEO ಅಂತಾರೆ. ಈ ಗ್ರೇ ಹ್ಯಾಟ್ SEO ಅಂದ್ರೆ ಏನಂದ್ರೆ black hat white hat mix ಮಾಡಿ ಮಾಡ್ತಾರೆ ಅದು.
ಓಕೆ, ಮಾಡ್ಬೇಕು.
ಇವ್ರು ಯಾರಂದ್ರೆ ನಮ್ಗ ಈ ಬ್ಲ್ಯಾಕ್ ಹ್ಯಾಟ್ SEO ಮಾಡಿದ್ರೆ ನಮ್ಮ ವೆಬ್ಸೈಟ್ ಪೆನಲೈಸ್ ಆಗುತ್ತೆ ನಮ್ಗೆ.
ಬ್ಲ್ಯಾಕ್ ಹ್ಯಾಟ್ SEO ಅಂದ್ರೆ ಏನು, ಏನಿರುತ್ತೆ, ಏನ್ ಮಾಡ್ಬೇಡ ಅಂತ?
ಹೇಳ್ತೀನಿ, ಇದೆಲ್ಲ ಬರ್ತಾ ಇಲ್ಲ ಕಾನ್ಸೆಪ್ಟ್ ಇದೆ. ಬ್ಲ್ಯಾಕ್ ಹ್ಯಾಟ್ SEO ಮಾಡಿದ್ರೆ ನಮ್ಗೆ ವೆಬ್ಸೈಟ್ ಹೋಗ್ಬಿಡ್ತದೆ. ಇದು ಏನಂದ್ರೆ ನಾವು ಸ್ಪ್ಯಾಮ್ ಮಾಡೋರು ಮಾಡ್ಬಿಡ್ತಾರೆ. ಅಂದ್ರೆ 1 or 2 days ಇದ್ದು ಆಮೇಲೆ ಅವ್ರ ವೆಬ್ಸೈಟ್ ಆನ್ಲೈನ್ ಇರೋದಿಲ್ಲ. ಆ ತರಹ ಅವ್ರು ಯಾರೋ ಸ್ಪ್ಯಾಮ್ ಮಾಡೋರು ಆ ತರಹ ಮಾಡ್ತಾರೆ. ಇದು ಏನಂದ್ರೆ ಗೂಗಲ್ ಸಜೆಸ್ಟ್ ಮಾಡೋದಿಲ್ಲ ಈ 2 types. White hat it is ethical approach for search engine optimization to focus on the organic rank techniques. Organic rank techniques ಅಂದ್ರೆ ಏನಂದ್ರೆ, ಇವಾಗ ನಿಮಗೇನು ಒಂದು ಆರ್ಟಿಕಲ್ ಬರೀಬೇಕು, ಆರ್ಟಿಕಲ್ ಲೆಂತ್ ಎಷ್ಟಿರಬೇಕು, 1000 ವರ್ಡ್ಸ್ ಮೇಲೆ ಇರಬೇಕು. ಅದರಲ್ಲಿ ಕೀವರ್ಡ್ ಎಷ್ಟು ಕೀವರ್ಡ್ಸ್ ನೀವು ಆ್ಯಡ್ ಮಾಡಬೇಕು, 1 to 2% keywords allow ಮಾಡ್ತಾರೆ. ಆ್ಯಂಡ್ ಕೀವರ್ಡ್ ಎಲ್ಲಿ ಇರಬೇಕು, ಟೈಟಲ್ನಲ್ಲಿ ಇರಬೇಕು, ಡಿಸ್ಕ್ರಿಪ್ಷನಲ್ಲಿ ಇರಬೇಕು, ಸೈಡ್ ಹೆಡ್ಡಿಂಗ್ಸ್ನಲ್ಲಿ ಇರಬೇಕು, ಆ್ಯಂಡ್ ಪ್ಯಾರಾಗ್ರಾಫ್ನಲ್ಲಿ 2 to 3 times repeat ಆಗಬೇಕು. ಫೋಕಸಿಂಗ್ ಕೀವರ್ಡ್ ಯಾವ್ದಾದ್ರು ಇರ್ತದ ಅದು. ಎದಕ್ಕಂದ್ರೆ ನಮ್ಗೆ ಗೂಗಲ್ ಬಂದು ಎಲ್ಲ ಕಂಪ್ಲೀಟ್ ಆರ್ಟಿಕಲ್ ಅವರು ರೀಡ್ ಮಾಡೋದಿಲ್ಲ. ಎಲ್ಲಾದ್ರೆ ನಾವು ಕೀವರ್ಡ್ಸ್ ಕೊಡ್ತೀವೋ ಆ ಕೀವರ್ಡ್ಸ್ ರೀಡ್ ಮಾಡ್ತದೆ. ರೀಡ್ ಮಾಡಿ ಗೂಗಲ್ ಅವರು ಒಂದು ಕೀವರ್ಡ್ಗೆ ಬೋಲ್ಡ್ ಮಾಡಬೇಕು, ಒಂದು ಕೀವರ್ಡ್ ಇಟಾಲಿಕ್ ಮಾಡಬೇಕು, ಒಂದು ಕೀವರ್ಡ್ಗೆ ಹೈಪರ್ ಲಿಂಕ್ ಕೊಡಬೇಕು, ಈ ತರಹ ರೂಲ್ಸ್ ಇರ್ತಾವ. ಅವೆಲ್ಲ ಯಾರು ಕರೆಕ್ಟಾಗಿ ಮಾಡಿದ್ರೆ ನೋಡ್ತದ ಫಸ್ಟ್. ಇದು ವೈಟ್ ಹ್ಯಾಟ್ SEO ಬರ್ತದೆ ನಮಗೆ.
ಇದರಲ್ಲಿ ಮಳ್ಳಿ ಎಕ್ಸ್ಟರ್ನಲ್ ಲಿಂಕ್ಸ್ ಕೊಡಬೇಕು, ಇಂಟರ್ನಲ್ ಲಿಂಕ್ಸ್ ಕೊಡಬೇಕು, ಇವೆಲ್ಲ ಗೂಗಲ್ ಹೇಳ್ತದೆ. ಇಂಟರ್ನಲ್ ಲಿಂಕ್ಸ್ ಅಂದ್ರೆ ನಮ್ಮ ವೆಬ್ಸೈಟ್ ಒಳಗಿನ ಲಿಂಕ್ಸ್ ತಗೊಂಡು ನಮ್ಮ ವೆಬ್ಸೈಟ್ನ ಏನಾದ್ರೂ ಕಂಟೆಂಟ್ನಲ್ಲಿ ಇರ್ತೀವಿ. ಅದೇ ಪೇಜ್ ಒನ್ ಪೇಜ್ನಿಂದ ಒನ್ ಪೇಜಿಗೆ ಲಿಂಕ್ ಬಿಲ್ಡಿಂಗ್ ಮಾಡ್ತೀವಿ. ಅದು ನಾವು ಇವಾಗ ಒಂದು ಪೇಜ್ ಓದ್ತಾ ಇದ್ರೆ ಲಿಂಕ್ ಕ್ಲಿಕ್ ಮಾಡಿದ್ರೆ ನೆಕ್ಸ್ಟ್ ಪೇಜಿಗೆ ನಮ್ಮ ವೆಬ್ಸೈಟ್ ಒಳಗಡೆ ತಗೊಂಡು ಹೋಗ್ತದೆ.
ಓಕೆ.
ಆದ್ರೆ ಎಕ್ಸ್ಟರ್ನಲ್ ಲಿಂಕ್ ಅಂದ್ರೆ ಅದರ್ ಸೈಟ್ಸ್ ನಾವು ತಗೊಂಡ್ ಬಂದು ನಮ್ಮ ವೆಬ್ಸೈಟ್ನಲ್ಲಿ ಹಾಕ್ಬೇಕು.
ಹಾಂ.
ಇದು ಏನಾಗ್ತದೆ ಅಂದ್ರೆ ನಮ್ಗೆ ಇಲ್ಲಿ ಸ್ವಲ್ಪ ಕೇರ್ ತಗೋಬೇಕು ನಾವು. ಅದರ್ಸ್ ವೆಬ್ಸೈಟ್ ತಗೊಂಡ್ಬಂದು ನಮ್ಮ ವೆಬ್ಸೈಟ್ನಲ್ಲಿ ಹಾಕಿದ್ರೆ ಯಾರಾದ್ರೂ ವಿಸಿಟರ್ಸ್ ನಮ್ಮ ವೆಬ್ಸೈಟಿಗೆ ಬಂದು ಆ ಲಿಂಕ್ ಕ್ಲಿಕ್ ಮಾಡಿದ್ರೆ ಅದರ್ಸ್ ಕಾಂಪಿಟೇಟರ್ಸ್ ವೆಬ್ಸೈಟಿಗೆ ಹೋಗ್ಬಿಡ್ತಾರೆ. ನಮ್ಮ ರಿಲೇಟೆಡ್ ಕಂಟೆಂಟೇ ಹಾಕ್ಬೇಕು, ಬೇರೆ ಕಂಟೆಂಟ್ ಹಾಕಬಾರ್ದು. ಮತ್ತೆ ನಮ್ಮ ಕಂಟೆಂಟ್ ರಿಲೇಟೆಡ್ ನಮ್ಮ ಕೀವರ್ಡ್ ಯಾವ್ದಾದ್ರು ಸೆಲೆಕ್ಟ್ ಮಾಡ್ತೀವಿ, ಅದ್ರ ರಿಲೇಟೆಡ್ ಕಂಟೆಂಟ್ ನಾವು ಯಾರ್ದು ಇರ್ತದ, ಆಕ್ಚುಲಿ ನಮ್ಮ ಕಾಂಪಿಟೇಟರ್ಸೇ ಇರ್ತಾರ.
ಹೌದು.
ನಾವು ತಗೊಂಡ್ ಬಂದು ಅವ್ರ ಲಿಂಕ್ ನಮ್ಮ ವೆಬ್ಸೈಟ್ನಲ್ಲಿ ಹಾಕಿದ್ರೆ ಏನಾಗುತ್ತೆ, ನಮ್ಮ ಟ್ರಾಫಿಕ್ ಅವ್ರಿಗೆ ಕನ್ವರ್ಟ್ ಆಗಿಬಿಡ್ತದೆ. ಅದಕ್ಕಾಗಿ ಏನ್ ಮಾಡ್ತಾರೆ, ಸಮ್ ಬ್ಲಾಗ್ಸ್ ಕ್ರಿಯೇಟ್ ಮಾಡ್ತಾರ, ಬ್ಲಾಗ್ಸ್ ಲಿಂಕ್ ಕೊಡ್ತಾರೆ. External links. External links one ನಾವು ನಮ್ಮ ವೆಬ್ಸೈಟ್ನಲ್ಲಿ even minimum one external link ಆದ್ರೂ ಇರ್ಬೇಕು.
ಓಕೆ. ಹಾಂ.
ಇದೇನಂದ್ರೆ ಎಕ್ಸ್ಟರ್ನಲ್ ಲಿಂಕ್ಸ್ ತಗೊಂಡು ಏನ ಮಾಡ್ತಾರೆ, ಗೌರ್ಮೆಂಟ್ ಸೈಟ್ಸ್ ತಗೋಬಹುದು, ಪ್ರಾಬ್ಲಮ್ ಏನಿಲ್ಲ. ಬಟ್ ಎಲ್ಲ ವೆಬ್ಸೈಟ್ಸ್ಗೆ ಗೌರ್ಮೆಂಟ್ ರಿಲೇಟೆಡ್ ಇರೋದಿಲ್ಲ.
ಹಾಂ. ಹೌದು.
ఇంకా ನೆಕ್ಸ್ಟ್ ಬಂದು ನಮಗೆ ಯಾವ್ದಾದ್ರು ಹೈ ಪ್ರಯಾರಿಟಿ ಕೊಡ್ತದೆ, ಗೌರ್ಮೆಂಟ್ ಸೈಟ್ಸ್ಗೆ ಹೈ ಪ್ರಯಾರಿಟಿ ಕೊಡ್ತದೆ, ಎಜುಕೇಶನಲ್ ಸೈಟ್ಸ್, ಯೂನಿವರ್ಸಿಟೀಸ್, ವಿಕಿಪೀಡಿಯಾ ಈ ತರಹ ಸೈಟ್ಸ್ಗೆ ಹೈ ಪ್ರಯಾರಿಟಿ ಕೊಡ್ತದೆ. ಆ ತರಹ ಲಿಂಕ್ಸ್ ನಾವು ಹಾಕೋಬಹುದು, ಪ್ರಾಬ್ಲಮ್ ಇಲ್ಲ. ಆದ್ರೆ ಎಲ್ಲ ಬಿಸ್ನೆಸ್ಗೆ ಗೌರ್ಮೆಂಟ್ ರಿಲೇಟೆಡ್ ಇರೋದಿಲ್ಲ. ಅದಕ್ಕಾಗಿ ಏನ್ ಮಾಡ್ತಾರೆ ಅಂದ್ರೆ ಅವರೇ ಓನಾಗಿ ಇನ್ನೊಂದು ವೆಬ್ಸೈಟ್ ಡಿಸೈನ್ ಮಾಡಿ ಬ್ಲಾಗ್ ಯಾವ್ದಾದ್ರು ಇದ್ರೆ ಇಲ್ಲ ಯಾವ್ದಾದ್ರು ಒಂದು ವೆಬ್ಸೈಟ್ ಲಿಂಕ್ ಕೊಡ್ಬೋದು.
ಓಕೆ.
ಇದೆಲ್ಲ ನಮಗೆ ವೈಟ್ ಹ್ಯಾಟ್ SEO ಬರ್ತದೆ. ಈ ಬ್ಲ್ಯಾಕ್ ಹ್ಯಾಟ್ SEO ಇದ್ರೆ ಏನು ಕೀವರ್ಡ್ ಲಿಂಕ್ಸ್ ಫಾರ್ಮ್ಯಾಟಿಂಗ್ ಮಾಡೋದು, ಸರ್ಚ್ ಏನ್ ಮಾಡ್ತಾರೆ ಕೀವರ್ಡ್ಸ್ ನಮಗೆ 10 ಕೀವರ್ಡ್ಸ್ ಹಾಕಬೇಕು ಒಂದು ಆರ್ಟಿಕಲ್ಗೆ ಅಂತ ಬಂದ್ರೆ 20 ಕೀವರ್ಡ್ಸ್ 30 ಕೀವರ್ಡ್ಸ್ ಹಾಕೋದು,
ಹಾಂ.
ಈ ತರಹ ಮಾಡ್ಬಿಡ್ತಾರೆ ನಮಗೆ ವೆಬ್ಸೈಟ್ ರ್ಯಾಂಕ್ ಬರ್ಲಿಕ್ಕೆ.
ಹಾಂ.
ಏನಾದ್ರು ಲಿಂಕ್ಸ್ ಏನ್ ಮಾಡ್ತಾರೆ ಅಂದ್ರೆ ನಮ್ಗೆ ಎಕ್ಸ್ಟರ್ನಲ್ ಲಿಂಕ್ ಹಾಕ್ಬೇಕಂತಾರ. ನಾವ್ ಏನ್ ಮಾಡ್ತೀವಿ, ನಮ್ಮ ಕಾಂಪಿಟೇಟರ್ಸ್ ಲಿಂಕ್ ತಗೊಂಡ್ ಬರ್ತೀವಿ. ತಗೊಂಡ್ ಬಂದು ನಮ್ಮ ವೆಬ್ಸೈಟ್ ಅನ್ನು ಹಾಕ್ತಿವಿ, ಬಟ್ ಲಿಂಕ್ ಕಾಣಿಸ್ಲಾರ್ದ ಮಾಡ್ಬಿಡ್ತಾರೆ. ವಿಸಿಟರ್ ವ್ಯೂವರ್ಗೆ ಅದು ಕಾಣಿಸೋದಿಲ್ಲ ಲಿಂಕ್. ಬಟ್ ಸರ್ಚ್ ಏನು ಗೊತ್ತಾಗುತ್ತೆ, ಇವ್ರಿಗೆ ಎಕ್ಸ್ಟರ್ನಲ್ ಲಿಂಕ್ ಹಾಕಿದಾರೆ ಅಂತ ಗೊತ್ತಾಗುತ್ತೆ. ಆ ತರಹ ಮಾಡೋದು ಇದೆಲ್ಲ ಬ್ಲ್ಯಾಕ್ ಹ್ಯಾಟ್ ಟೆಕ್ನಿಕ್ಸ್. ಇದು ಒಂದು ಸಮ್ ಗೂಗಲ್ ಬ್ಯಾನ್ ಮಾಡ್ತಾ ಇರ್ತಾರಲ್ಲ, some abusing content related websites, ಆ ತರಹ ಸೈಟ್ಸ್ನು ನಾವು ಹಾಕಬಾರ್ದು ನಮ್ಮ ವೆಬ್ಸೈಟ್ನಲ್ಲಿ. ಚೈಲ್ಡ್ಗೆ ಪ್ರಾಬ್ಲಮ್ ಆಗೋ ತರಹ ಕಂಟೆಂಟ್ ಇವೆಲ್ಲ ನಾವು ಯೂಸ್ ಮಾಡಬಾರ್ದು. ಆ ತರಹ ಸೈಟ್ಸ್ ಎಲ್ಲ ಬ್ಲ್ಯಾಕ್ ಹ್ಯಾಟ್ SEO ನಲ್ಲಿ ಮಾಡ್ತಾರೆ. ಇವೆಲ್ಲ ಸರ್ಚ್ ಇಂಜಿನ್ ರೂಲ್ಸ್ ವಯೋಲೇಟ್ ಮಾಡೋದು, ಗೈಡ್ಲೈನ್ಸ್ ಎಲ್ಲ ಇವೆಲ್ಲ ನಮ್ಮ ವೆಬ್ಸೈಟ್ಗೆ ಹಾರ್ಮ್ ಆಗ್ತವೆ. ಅದಕ್ಕಾಗಿ ನಾವು ಬ್ಲ್ಯಾಕ್ ಹ್ಯಾಟ್ ಇದು completely opposite white hat. But ನಾವು ಇವಾಗ ಏನಿದೆ ಮಾಡ್ತಾ ಇರ್ತೀವಿ ಅದೆಲ್ಲ white hat, under the white hat SEO ಬರ್ತದೆ. ಇನ್ನು ಗ್ರೇ ಹ್ಯಾಟ್ SEO ಅಂದ್ರೆ ನಮಗೆ ಎಲ್ಲ combination of the white hat and black hat methods. And ಇದು ಈ ಬ್ಲ್ಯಾಕ್ ಹ್ಯಾಟ್ ಮೆಥಡ್ಸ್ ಯಾವ್ದಾದ್ರು ಯೂಸ್ ಆಗುತ್ತೆ ಅವೆಲ್ಲ Google web master guidelines violence ಆಗ್ತಾವಲ್ಲ, ಅದಕ್ಕಾಗಿ ಮಾಡ್ಬೋದು. ಇಲ್ಲೇನ್ ಮಾಡ್ತಾರೆ ಅಂದ್ರೆ ನಾವು ಸ್ವಲ್ಪ ಕೀವರ್ಡ್ ಸ್ಟಫಿಂಗ್ ಅಂದ್ರೆ ನಾವು 10 ಕೀವರ್ಡ್ಸ್ ಅಂದ್ರೆ ಇವ್ರು 20 ಕೀವರ್ಡ್ಸ್ ಹಾಕ್ತಾರೆ. ಬಟ್ ಇವ್ರು ಏನ್ ಹಾಕ್ತಾರೆ ಅಂದ್ರೆ 15 ಕೀವರ್ಡ್ಸ್ ಹಾಕ್ಬಿಡ್ತಾರೆ. ಬ್ಯಾಕ್ ಲಿಂಕ್ಸ್ ಏನ್ ಮಾಡ್ತಾರೆ ಅಂದ್ರೆ ಸ್ವಲ್ಪ ಇನ್ನೊಂದು ಮೇಜರ್ ಏನಂದ್ರೆ ಬ್ಯಾಕ್ ಲಿಂಕ್ಸ್ ಏನ್ ಮಾಡ್ತಾರ, ಬೈ ಮಾಡ್ತಾರ. ಸಮ್ ಕಂಪನೀಸ್ ಏನ್ ಮಾಡ್ತಾವ, ಅವ್ರು ಬ್ಯಾಕ್ ಲಿಂಕ್ಸ್ ಸೇಲ್ ಮಾಡ್ತಾರ ಅವರು. ಅವೆಲ್ಲ ಸ್ಪ್ಯಾಮ್ ಬ್ಯಾಕ್ ಲಿಂಕ್ಸ್ ಇರ್ತಾವ. ನಮ್ಗೆ ಹೆಂಗ ಗೊತ್ತಾಗುತ್ತೆ ಅಂದ್ರೆ ಅದರಲ್ಲಿ ನಾವು ಚೆಕ್ ಮಾಡ್ಬೇಕು ಯಾವ ಸೈಟ್ಗೆ ಸ್ಪ್ಯಾಮ್ ಸ್ಕೋರ್ ಹೇಗಿದೆ ಅಂತ ನೋಡಿ ತಗೋಬೇಕು ಅವೆಲ್ಲ. ಯಾವ್ದಾದ್ರು ಡೊಮೈನ್ ಅಥಾರಿಟಿ ಕಮ್ಮಿ ಇದ್ದು, ಸ್ಪ್ಯಾಮ್ ಸ್ಕೋರ್ ಇದ್ದು, ಈ ತರಹ ವೆಬ್ಸೈಟ್ಸ್ ಯಾವ್ದಾದ್ರು ಲಿಂಕ್ ಬಂದ್ರೆ ಅದನ್ನು ಬ್ಲ್ಯಾಕ್ ಹ್ಯಾಟ್ SEO ಕೆಳಗಡೆ ಹೋಗ್ತದೆ. ಅವಾಗನು ನಮ್ಮ ವೆಬ್ಸೈಟ್ಗೆ ಪ್ರಾಬ್ಲಮ್ ಆಗುತ್ತೆ. ಲಿಂಕ್ಸ್ ನಾವು ಪರ್ಚೇಸ್ ಮಾಡಬಾರ್ದು. ನಮಗೆ ನಮ್ಮ ವೆಬ್ಸೈಟಿಗೆ 100 ಬ್ಯಾಕ್ ಲಿಂಕ್ಸ್ ಇವಾಗ ಬೇಕಾಗಿದ್ದಾವೆ ಅಂದ್ರೆ 100 ಬ್ಯಾಕ್ ಲಿಂಕ್ಸ್ ನಾವು ಆರ್ಗಾನಿಕ್ ಆಗಿ ತಗೋಬೇಕು, ಪರ್ಚೇಸ್ ಮಾಡಬಾರ್ದು ಅವೆಲ್ಲ.
ಪರ್ಚೇಸ್ ಮಾಡ್ತಾರೆ
Sir? Link back links sir, ನಮ್ಮ website back link off page activities ಮಾಡ್ತೀವಲ್ಲ ನಾವು. ಎದಕ್ಕಂದ್ರೆ ಲಿಂಕ್ ಎದಕ್ಕೆ ಬೇಕಂದ್ರೆ ನಮ್ಮ ವೆಬ್ಸೈಟ್ ಡೊಮೈನ್ ಅಥಾರಿಟಿ ಇನ್ಕ್ರೀಸ್ ಮಾಡ್ಲಿಕ್ಕೆ ನಮ್ಗೆ ಬ್ಯಾಕ್ ಲಿಂಕ್ ಸಪೋರ್ಟ್ ಬೇಕಾಗುತ್ತೆ. ಇದು ಕಂಟಿನ್ಯೂಸ್ ಪ್ರಾಸೆಸ್. ನಾವು ಇವತ್ತು ಸ್ಟಾರ್ಟ್ ಮಾಡಿದ್ರೆ ಒಂದು ವೆಬ್ಸೈಟ್ ಇನ್ಸ್ಟೆಂಟ್ಲಿ ನಮ್ಗೆ ಅಪ್ರೂವಲ್ ಕೊಡುತ್ತೆ. ಒಂದ್ ವೆಬ್ಸೈಟ್ 3 ಮಂತ್ಸ್ ತಗೊಂತದ ಅಪ್ರೂವಲ್ ಕೊಡ್ಲಿಕ್ಕೆ. ಏನಂದ್ರೆ ವೆಬ್ಸೈಟ್ 6 ಮಂತ್ಸ್ ತಗೊಂಡದ. Some websites 1 year time ಆಗುತ್ತೆ ಲಿಂಕ್ ಅಪ್ರೂವಲ್ ಬರ್ಲಿಕ್ಕೆ. ಏನ್ ಮಾಡ್ತದೆ, ಆಫ್ಟರ್ 1 ಇಯರ್ ಆದ್ಮೇಲೆ ಫಸ್ಟ್ ಯಾವ್ದಾದ್ರು ಲಿಂಕ್ ಅಪ್ರೂವಲ್ ಆಗುತ್ತೆ, ಅದು ಹೋಗ್ಬಿಡುತ್ತೆ. ಅದಕ್ಕಾಗಿ ನಾವು ಕಂಟಿನ್ಯೂಸ್ ಆಗಿ ಮಾಡ್ಬೇಕು ಅದು. ಆಫ್ಟರ್ ಫ್ಯೂ ಡೇಸ್ ಆದ್ಮೇಲೆ ಬ್ಯಾಕ್ ಲಿಂಕ್ಸ್ ಡಿಸೇಬಲ್ ಆಗ್ತಾ ಇರ್ತವೆ, ಅವರು ಲಿಂಕ್ ಸಪೋರ್ಟ್ ಮಾಡೋದಿಲ್ಲ, ಅಗೇನ್ ಮತ್ತೆ ಮಾಡಬೇಕು. ಇದು ಕಂಟಿನ್ಯೂಸ್ ಪ್ರಾಸೆಸ್. ನಮಗೆ ಎಷ್ಟು ಬ್ಯಾಕ್ ಲಿಂಕ್ಸ್ ಸಪೋರ್ಟ್ ಬರ್ತದೆ ಅಷ್ಟು ಡೊಮೈನ್ ಅಥಾರಿಟಿ ಇನ್ಕ್ರೀಸ್ ಆಗುತ್ತೆ. ನಮ್ಮ ವೆಬ್ಸೈಟ್ ಟಾಪ್ನಲ್ಲಿ ಬರಬೇಕಂದ್ರೆ ಇದು ಒಂದು ಮೇಜರ್ ಫ್ಯಾಕ್ಟರ್ ನಮಗೆ. ಬ್ಯಾಕ್ ಲಿಂಕ್ಸ್, ಟ್ರಾಫಿಕ್, ನಮ್ಮ on page SEO perfect ಆಗಿ ಮಾಡೋದು, ಟೆಕ್ನಿಕಲ್ ಇಶ್ಯೂಸ್, ಇವೆಲ್ಲ ಕಾಂಬಿನೇಷನ್ ಚೆನ್ನಾಗಿದ್ರೆ ನಮ್ಮ ವೆಬ್ಸೈಟ್ ಟಾಪ್ ಬರುತ್ತೆ.
ಅದಕ್ಕಾಗಿ ನಾವು ಬ್ಯಾಕ್ ಲಿಂಕ್ಸ್ ತಗೊಂತೀವಿ. ಅದಕ್ಕೆ SEO work, off page activities continuous work ಮಾಡ್ತಿದ್ದಾರೆ. ಅವ್ರೇನ್ ಮಾಡ್ತಾರೆ ಅಂದ್ರೆ, ಸಮ್ ವೆಬ್ಸೈಟ್, ಸಮ್ ಪರ್ಸನ್ಸ್ ಬಂದು ನಾವು ಬ್ಯಾಕ್ ಲಿಂಕ್ಸ್ ಕೊಡ್ತೀವಿ, 1000 ರುಪೀಸ್ಗೆ ಇಷ್ಟು ಬ್ಯಾಕ್ ಲಿಂಕ್ಸ್ ಬರ್ತಾವೆ, ನೀವು 1000 ರುಪೀಸ್ ಮಾಡಿದ್ರೆ ನಾವು ಜೆನ್ಯೂನ್ ಬ್ಯಾಕ್ ಲಿಂಕ್ಸ್ ಅಂತ ಹೇಳ್ತಾರೆ. ಬಟ್ ಅದು ಆ ತರಹ ನಾವು ತಗೋಬಾರ್ದು. ಅವೆಲ್ಲ ಬ್ಲ್ಯಾಕ್ ಹ್ಯಾಟ್ SEO techniques ಆಗ್ತವೆ ಇದರಲ್ಲಿ. ಆ ತರಹ ನೀವು ಪರ್ಚೇಸ್ ಮಾಡಬಾರ್ದು. ಪರ್ಚೇಸ್ ಮಾಡಿದ್ರೆ ಏನಾಗುತ್ತೆ ಅಂದ್ರೆ, ಇವಾಗ ಚೆನ್ನಾಗಿರುತ್ತೆ, ಆಫ್ಟರ್ ಫ್ಯೂ ಡೇಸ್ ಒನ್ಸ್ ನಮಗೆ ಗೂಗಲ್ ಬಾಟ್ ವೆಬ್ಸೈಟ್ನ ಕ್ರಾಲ್ ಮಾಡಿ ನಾವು ಎಲ್ಲ ಚೆಕ್ ಮಾಡಿದ್ಮೇಲೆ ಅವಾಗ ನಮ್ಮ ವೆಬ್ಸೈಟ್ನ ತೆಗೆದು ಬಿಡ್ತದೆ. ಈ ತರಹ problem after 2016 at the time happen once in my office.
Okay
But ಅವ್ರೇನ್ ಮಾಡಿದಾರೆ ಅಂದ್ರೆ, SEO links ಏನು ಬೈ ಮಾಡಿಲ್ಲ. ಬಟ್ ಸಮ್ ವೆಬ್ಸೈಟ್ಸ್ ಏನದ ಕಂಟೆಂಟ್ ಚೆನ್ನಾಗಿಲ್ಲ, ಅದು ಕಾಪಿ ಮಾಡಿ ಹಾಕಿದ್ದಾರೆ. ಅದೆಲ್ಲ ಹೋಗ್ಬಿಟ್ಟದೆ.
ಓಕೆ ಓಕೆ
ಅವೇನಂದ್ರೆ ಅದು ಮೇಜರ್ ಸೈಟ್ ಇಲ್ಲ, ಅವ್ರು ಅದಕ್ಕೆ ಚೈಲ್ಡ್ ಸೈಟ್ಸ್ ತಗೊಂತಾರೆ ಒಂದ್ ಸೈಟ್ಗೆ. ಅದು ORM ಮಾಡ್ಬೇಕಂತ ತಗೊಂತಾರ.
ಹಾ.
ಆ ತರಹ ಮಾಡಿದ್ರೆ ಏನಾಗುತ್ತೆ, ಕಂಟೆಂಟ್ ಇಲ್ಲ ಅಂತ ಬೇರೆ ಕಂಪನಿ ಕಂಟೆಂಟ್ ಕಾಪಿ ಮಾಡಿ ಹಾಕ್ಬಿಟ್ಟಿದ್ದಾರೆ ಎಂಪ್ಲಾಯೀಸ್. ಅವೆಲ್ಲ ಹೋಗ್ಬಿಟ್ಟದೆ. ಬಟ್ ಇವಾಗ ಅಷ್ಟೇನು ಅವಸರ ಇಲ್ಲ. ಅವಾಗಂದ್ರೆ ನಮ್ಗೆ AI tools ಇಲ್ಲ, ಕಂಟೆಂಟ್ ಬರಬೇಕಂದ್ರೆ ಕಂಟೆಂಟ್ ರೈಟರ್ ಸಿಗ್ತಾ ಇಲ್ಲ. SEO ಅವ್ರು ಮಾಡ್ಬೇಕಂದ್ರೆ, SEO work ಮಾಡ್ಬೇಕು, ಕಂಟೆಂಟ್ ಬರಿಬೇಕಂದ್ರೆ ಅವ್ರು ಲಾಟ್ ಆಫ್ ಟೈಮ್ ತಗೊಂತದ. ಎಲ್ಲರಿಗೂ ಅಷ್ಟು ಸ್ಕಿಲ್ ಇರೋದಿಲ್ಲಲ್ಲ. ಅವ್ರು ಏನ್ ಮಾಡ್ತಾರೆ ಅಂದ್ರೆ, ಏನಾದ್ರು ಕಂಟೆಂಟ್ ತಗೊಂಡ್ ಬಂದು ಹಾಕ್ಬಿಡ್ತಾರೆ, ಅದು ರೀರೈಟ್ ಮಾಡಿ, ರೀರೈಟ್ ಟೂಲ್ಸ್.
ಈಗ ಎ ಟೂಲ್ಸ್ ದಿಂದ ತುಂಬಾನು ತಗೋಬಹುದಲ್ಲ ಕಂಟೆಂಟ್?
ಏನ್ ಸರ್?
ಈಗ ಟೂಲ್ಸ್ ದಿಂದ ತಗೋಬಹುದಲ್ಲ ಕಂಟೆಂಟ್?
ಹಾ, ಇವಾಗ ನಮಗೆ ಪ್ರಾಬ್ಲಮ್ ಇಲ್ಲ, ತಗೋಬಹುದು. ಇವಾಗ ಗೂಗಲ್ ಆಕ್ಸೆಪ್ಟ್ ಮಾಡ್ತಾ ಇದೆ. ಪ್ರೀವಿಯಸ್ ನಮ್ಗೆ ಏನಾದ್ರೆ ರೀರೈಟಿಂಗ್ ಟೂಲ್ಸ್ ಅವೈಲೇಬಲ್ ಇದಾವೆ. ನಿಮ್ಮ ಕಂಟೆಂಟ್ ತಗೊಂಡು ರೀರೈಟ್ ಮಾಡಿ ನಾವು ಮಳ್ಳಿ ಯೂಸ್ ಮಾಡ್ಬೋದು ಮತ್ತೆ. ಬಟ್ ಆ ತರಹ ಕಂಟೆಂಟ್, ಲೋ ಕ್ವಾಲಿಟಿ ಕಂಟೆಂಟ್ ಇದ್ದ ವೆಬ್ಸೈಟ್ಸ್ ಎಲ್ಲ ಹೋಗ್ಬಿಟ್ಟಿದಾವ ಒಂದ್ಸತಿ ರೋಲ್ ಅಪ್ಡೇಟ್ ಆಗಿದೆ.
ಓಕೆ.
ಕೀವರ್ಡ್ ಸ್ಟಫಿಂಗ್ ಮಾಡಿದ ವೆಬ್ಸೈಟ್ಸ್ ಅಂದ್ರೆ 10 ಕೀವರ್ಡ್ಸ್ ಅಂದ್ರೆ 20 ಕೀವರ್ಡ್ಸ್ ಹಾಕಿದ್ರೆ ಅದು ತೆಗೆದು ಬಿಡ್ತದೆ. ಸಡನ್ಲಿ ರ್ಯಾಂಕ್ ಡ್ರಾಪ್ ಆಗಿಬಿಡ್ತದೆ. ಅವಾಗ ಏನ್ ಮಾಡಿದ್ರೆ ಮತ್ತೆ ಏನ್ ಪ್ರಾಬ್ಲಮ್ ಇದೆ ಎಲ್ಲ ಚೆಕ್ ಮಾಡಿ ಮತ್ತೆ ಅವೆಲ್ಲ ರಿಮೂವ್ ಮಾಡಿ ನೆಕ್ಸ್ಟ್ ಮತ್ತೆ ಸೈಟ್ಸ್ ಮತ್ತೆ ಸ್ಟಾರ್ಟ್ ಮಾಡಿದ್ದಾರೆ. ಆ ತರ ಪ್ರಾಬ್ಲಮ್ಸ್ ಬರ್ತವೆ. ಇವಾಗ ಏನಂದ್ರೆ ನಮಗೆ ಕೀವರ್ಡ್ಸ್ ಅಷ್ಟು ಸಪೋರ್ಟ್ ಏನಿಲ್ಲ, ಬಟ್ ಯೂಸರ್ ಇಂಟೆಂಟ್ ಬೇಸ್ ನಮಗೆ ಮೇಜರ್ ಇವಾಗ.
ಓಕೆ.
ಇವಾಗ ನ್ಯೂ ಅಪ್ಡೇಟ್ ಏನ್ ಬಂದಿದೆ ಅಂದ್ರೆ ಕಂಟೆಂಟ್ ಅಪ್ಡೇಷನ್ ಬಂದದ ನಮಗೆ ಲಾಸ್ಟ್ ಇಯರ್. ಅದೇನಂದ್ರೆ ಯೂಸರ್ ಇಂಟೆಂಟ್ ಕಂಟೆಂಟ್ ಯಾರು ವೆಬ್ಸೈಟ್ ನಲ್ಲಿ ಯೂಸ್ ಮಾಡ್ತಾರೆ ಅವರ ವೆಬ್ಸೈಟ್ ಟಾಪ್ ಪ್ರಯಾರಿಟಿ ಕೊಡ್ತದೆ ಇವಾಗ.
ಓಕೆ.
ಯೂಸರ್ ಹೇಗೆ ಸರ್ಚ್ ಮಾಡ್ತಾರೋ ನಾವು ನೋಡ್ಕೋಬೇಕು. ಅದನ್ನು ನಾವು ಸೇಮ್ ಅದಕ್ಕೆ ರಿಲೇಟೆಡ್ ಎಕ್ಸಾಕ್ಟ್ ಆನ್ಸರ್ ನಮ್ಮ ವೆಬ್ಸೈಟ್ ಅನ್ನ ಇದ್ರೆ ನಮ್ಮ ವೆಬ್ಸೈಟ್ ಬಂದ್ಬಿಡ್ತದೆ. ಯಾರಾದ್ರೂ ಆ ಕ್ವಶನ್ ಕೇಳ್ತಾರೆ ಗೂಗಲ್ ನಲ್ಲಿ, ಅದನ್ನು ಬಂದ್ಬಿಡ್ತದೆ. ಆ ತರಹ ಮಾಡ್ಕೋಬೇಕು ಅವೆಲ್ಲ. ಇದು ನಾವು mostly focus on white hat SEO ಮಾಡ್ತೀವಿ.
ನಿಮ್ಮ ವೆಬ್ಸೈಟ್ ಇದೆಯಲ್ಲ ಸರ್ ನಿಮಗೆ, ನೀವು ನಾನು ನಾರ್ಮಲಾಗಿ ಆಫ್ ಪೇಜಲ್ಲಿಂದ ಸ್ಟಾರ್ಟ್ ಮಾಡಲೇ ಇಲ್ಲಾಂದರೆ ನಿಮ್ಮ ವೆಬ್ಸೈಟ್ ತಗೊಂಡು ಅಲ್ಲಿಂದ ಮಾಡೋಣ? ಅದು ಮಾಡ್ಬೇಕಂದ್ರೆ ಫಸ್ಟ್ ನಾವು ಕೀವರ್ಡ್ ರಿಸರ್ಚ್ ಮಾಡ್ಬೇಕು ಸರ್. ಅದಕ್ಕೆ ಫಸ್ಟ್ ನಾನು ಏನು ಹೇಳ್ತೀನಿ ಅಂದ್ರೆ ಆಫ್ ಪೇಜ್ SEO easy ಆಗಿರುತ್ತೆ ನಾರ್ಮಲ್ ಸ್ಟೂಡೆಂಟ್ಸ್ಗೆ ನಾ ಹೇಳೋದು.
ಹಾ, ನಿಮಗೆ
ಫಸ್ಟ್ ಅದು ಅವ್ರಿಗೆ ಪ್ರಾಕ್ಟೀಸ್. ಅದು ಏನಂದ್ರೆ ನಾವು ಫಸ್ಟ್ ಆಫ್ ಪೇಜ್ ಆಕ್ಟಿವಿಟಿ ಹೇಳಿದ್ರೆ ನಮ್ಗೆ ಅವ್ರಿಗೆಲ್ಲರೂ ವರ್ಡ್ಸ್ ಗೊತ್ತಾಗುತ್ತವ, ಅದು ಈಸಿಯಾಗಿ ಮಾಡ್ತಾರ, ಸ್ವಲ್ಪ ಫ್ಲೋ ಇರ್ತದಲ್ಲ. ಆಮೇಲೆ ನಾನು ಆನ್ ಪೇಜಿಗೆ ಬರ್ತೇನೆ.
ಓಕೆ.
ಆ್ಯಕ್ಚುಯಲ್ ಪ್ರಾಸೆಸ್ ಏನಂದ್ರೆ ಫಸ್ಟ್ ವೆಬ್ಸೈಟ್ ಡಿಸೈನಿಂಗ್ ಬೇಕಾಗುತ್ತೆ. ಡಿಸೈನಿಂಗ್ ಆದಮೇಲೆ ಕೀವರ್ಡ್ಸ್, ಕೀವರ್ಡ್ಸ್ ಆದಮೇಲೆ ನಮಗೆ ಕಂಟೆಂಟ್ ರೈಟಿಂಗ್, ಕಂಟೆಂಟ್ ರೈಟಿಂಗ್ ಆದ್ಮೇಲೆ ಇಮೇಜ್ ಡಿಸೈನಿಂಗ್, ಇದೆಲ್ಲ ಅದೇ ಅಪ್ಲೋಡ್ ಆಗಿದ್ಮೇಲೆ ನಾವು ಆಫ್ ಪೇಜ್ ಆಕ್ಟಿವಿಟೀಸ್ ಮಾಡ್ತೀವಿ. ಆ್ಯಕ್ಚುಯಲ್ ಪ್ರಾಸೆಸ್ ಇದು ಆಫೀಸ್ನಲ್ಲಿ. ಇದು ಆಫೀಸ್ನಲ್ಲಿ ವರ್ಕ್ ಮಾಡೋದು. ಒಂದು ವೆಬ್ಸೈಟ್ ಎಲ್ಲ ಕಂಪ್ಲೀಟ್ ಆಗಿಬಿಡುತ್ತೆ ನಮ್ಗೆ. ಆವಾಗ ನಮ್ಗೆ ವೆಬ್ಸೈಟ್ ಕೊಡ್ತಾರೆ, ಆಸ್ ಎಂಪ್ಲಾಯ್ನ ಹೈರ್ ಮಾಡ್ಕೊಂತಾರೆ ಅವರು. ಅವಾಗ ಏನಾಗುತ್ತೆ ಅಂದ್ರೆ ಆ ವೆಬ್ಸೈಟ್ ಏನಿರುತ್ತೆ ಎಲ್ಲ ಗೊತ್ತಾಗುತ್ತೆ ನಮ್ಗೆ. ಅವ್ರಿಗೆ ಏನು ಸರ್ವಿಸಸ್ ಕೊಡ್ತಾರೆ, ಏನು ಪ್ರಾಡಕ್ಟ್ಸ್ ಇರ್ತಾವ, ಅದ್ರ ಬಗ್ಗೆ ನಾವು ಕೀವರ್ಡ್ ರಿಸರ್ಚ್ ಮಾಡಿ ನೆಕ್ಸ್ಟ್ ಮಾಡ್ತೀವಿ. ಅದು ಆ್ಯಕ್ಚುಯಲ್ ಪ್ರಾಸೆಸ್. ಬಟ್ ನಾವು ಇಲ್ಲಿ ಸ್ಟಾರ್ಟ್ ಮಾಡೋದು ಏನಂದ್ರೆ ಸ್ಟೂಡೆಂಟ್ಗೆ ಯಾವ್ದು ಈಸಿ ಆಗಿರುತ್ತೆ ಅಂದ್ರೆ ಆಫ್ ಪೇಜ್ ಈಸಿ ಇರುತ್ತೆ ಫಸ್ಟ್. ಯಾರಿಗಾದ್ರೂ ಫಸ್ಟ್ ಈಸಿಯಾಗಿ ಅಂಡರ್ಸ್ಟ್ಯಾಂಡ್ ಆಗುತ್ತೆ. ನೆಕ್ಸ್ಟ್ ಸ್ವಲ್ಪ ಹಾರ್ಡ್ ಹೋಗಿದ್ರೆ ಅವ್ರಿಗೆ ಈಸಿಯಾಗಿ ಪ್ರಾಬ್ಲಮ್ ಇಲ್ಲಾರ್ದ ಮಾಡ್ತಾರ.
ಹೌದು.
ಆ ತರಹ ಬೇಕಂದ್ರೆ ಅದು ಅಲ್ಲಿಂದ ಸ್ಟಾರ್ಟ್ ಮಾಡ್ತೀನಿ. ಇಲ್ಲ ನನಗೆ ನಮ್ಮ ವೆಬ್ಸೈಟ್ನಿಂದ ಸ್ಟಾರ್ಟ್ ಮಾಡಿದ್ರೆ ಆಲ್ರೆಡಿ ನಿಮಗೆ ವೆಬ್ಸೈಟ್ ಐತೆ.
ಇಲ್ಲ,
ಅದಕ್ಕಂದ್ರೆ ನಿಮ್ಗೆ ಆಲ್ರೆಡಿ ವೆಬ್ಸೈಟ್ ಇದೆ. ಇವಾಗ ನೀವು ನಾನು ಹಾಫ್ ಪೇಜ್ ಹೇಳಿದ್ರೂ ನಿಮ್ಮ ವೆಬ್ಸೈಟ್ ಮಾಡಿ ವರ್ಕ್ ಮಾಡ್ಲಿಕ್ಕೆ ಆಗೋದಿಲ್ಲ.
ಹೌದು.
ಎಲ್ಲ ಫಸ್ಟ್ ನಿಮ್ಗೆ ಕಂಟೆಂಟ್ ಆನ್ ಪೇಜ್ ಮಾಡಬೇಕು. ವೆಬ್ಸೈಟ್ಗೆಲ್ಲ ಗ್ಯಾಪ್ ಇದೆ, ಅದು ವೆಬ್ಸೈಟಿಗೆ ಆನ್ ಪೇಜ್ ಮಾಡಬೇಕು ಫಸ್ಟ್. ಆಮೇಲೆ ನೀವು ಆಫ್ ಪೇಜ್ ಸ್ಟಾರ್ಟ್ ಮಾಡಿದ್ರೆ ಆವಾಗ ವರ್ಕ್ ಆಗುತ್ತೆ. ಅದು ಡೆವಲಪರ್ಸ್ ಇದ್ದರೆ ಒಂದು ಸತಿ ಅದು ನೋಡ್ರಿ, ನಾವು ಕೀವರ್ಡ್ಸ್ ಅವೆಲ್ಲ ನಿಮ್ಗೆ ಹೇಳ್ತೀನಿ. ನೀವು ಅವೆಲ್ಲ ತಗೊಂಡು ಆಮೇಲೆ ನೀವು ಕಂಟೆಂಟ್ ಬರೆದು ಅವಾಗ ಅದಕ್ಕೆ ಅಪ್ಲೈ ಆ್ಯಡ್ ಮಾಡಿರಿ ಕಂಟೆಂಟ್. ಆಮೇಲೆ ಆಫ್ ಪೇಜ್ ಸ್ಟಾರ್ಟ್ ಮಾಡಿರಿ.
ಇಲ್ಲ, ನಮ್ಮ ವೆಬ್ಸೈಟ್ ಇರಲಿ, ನಿಮ್ start.
Okay sir, okay sir, okay sir. ಇದು ನಾಳೆ ಇನ್ನೊಂದು ಕ್ಲಾಸ್ ಇದೆ, ಅದು ಒಂದು ಕಂಪ್ಲೀಟ್ ಮಾಡಿ ಥಿಯರಿ ಕ್ಲಾಸ್.
ಸ್ಟಾರ್ಟ್.
Okay sir.
Phone ಪೇ ಏನಿದ್ರೆ ಹಾಕಿ.
ಹಾಂ, okay sir. Okay sir, thank.
ಇದು ಸ್ವಲ್ಪ ಸಿಲೆಬಸ್ ಏನಿದೆ?
Syllabus link ಕಳಿಸಿನಲ್ಲ ಸರ್ ನಾನು ಅದು. ಅದೇ ಸಿಲೆಬಸ್ ಕಳಿಸ್ತೀನಿ, ಅದೇನೇ ಲಿಂಕ್. ಇದರಲ್ಲಿ ಇವಾಗ ಕಂಟೆಂಟ್ ಎಲ್ಲ ಹೇಳ್ತೀನಿ. ಇದು ಕ್ಲಾಸ್ ಕಂಪ್ಲೀಟ್ ಆದಮೇಲೆ ಅದು ಕಂಟೆಂಟ್ಸ್ ಶೇರ್ ಮಾಡ್ತೀನಿ. Okay sir.